ಮತ್ತೆ ಎಲ್ಲ ಕಡೆ ಕೋವಿಡ್ ಕೋವಿಡ್ ಕೋವಿಡ್, ಲಾಕ್ಡೌನ್ ಆಗುತ್ತಾ, ಎಲ್ಲ ವ್ಯಾಪಾರ ನಿಂತೋಗುತ್ತಾ, ಓಡಾಟ ನಿಂತೋಗುತ್ತಾ, ಮತ್ತೆ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾ, ಮಾಸ್ಕ್ ಹಾಕೊಂಡೇ ತಿರುಗಾಡ್ಬೇಕಾ, ಮತ್ತೆ ಎಲ್ಲಿ ಹೋಗಿ ನಿಲ್ಲುತ್ತೆ, ಏನಪ್ಪಾ ಆಗುತ್ತೆ ಅಂತ ನಾವೆಲ್ಲ ತುಂಬ ಟೆನ್ಷನ್ ತಗೊಂಡಿದ್ದೀವಿ. ನಮ್ಮ ಟೆನ್ಷನ್ಗಳಿಗೆ ಒಂದಷ್ಟು ಕ್ಲಾರಿಫಿಕೇಶನ್ ಕೊಡುವಂತಹ ಡಾಕ್ಟರ್ ಇವತ್ತು ನಮ್ಮ ಜೊತೆಗಿದ್ದಾರೆ. ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಕಳೆದ ಬಾರಿ ಕೋವಿಡ್ ಆದಾಗ ಫಸ್ಟ್ ಆ್ಯಂಡ್ ಸೆಕೆಂಡ್ ವೇವ್ ಸಂದರ್ಭದಲ್ಲೂ ಕೂಡ ನಮ್ಮ ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಕೊಟ್ಟು ಫ್ಯಾಕ್ಟ್ಸ್ನ ಹೇಳಿದಂತಹ ಡಾಕ್ಟರ್ ಮಹದೇಶ್ ಪ್ರಸಾದ್ ಅವರು ನಮ್ಮೊಂದಿಗಿದ್ದಾರೆ. Biochemistry professor and system vaccinology expert. ಅಂದರೆ ವ್ಯಾಕ್ಸಿನ್ನ ಕಂಡುಹಿಡಿಯುವಂತಹ ರಿಸರ್ಚ್ ಟೀಮಲ್ಲಿ ನಮ್ಮ ಭಾರತದಿಂದ ಕೆಲವೇ ಜನರಲ್ಲಿ ಅವರು ಕೂಡ ಒಬ್ಬರು. ಇದೇ ಕೋವಿಡ್ ಟೈಮ್ನಲ್ಲಿ ವ್ಯಾಕ್ಸಿನ್ನ ಕಂಡು ಹಿಡಿದಲ್ಲ, ಆವಾಗ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದಂಥವರು ಡಾಕ್ಟರ್ ಮಹದೇಶ್ ಪ್ರಸಾದ್ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, thank you.
ಹೇಗಿದ್ದೀರಾ ಡಾಕ್ಟರ್?
ಆರಾಮಾಗಿದ್ದೇನೆ.
ಆರಾಮಾಗಿ ಇರಬೇಕು ಅಂತ ಎಲ್ಲರೂ ಆಸೆ, ಬಟ್ ಇವಾಗ ಮತ್ತೆ ಒಂದಷ್ಟು ವಿಚಾರಗಳು ಕೇಳ್ತಾ ಇದೀವಿ, ಕೋವಿಡ್ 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 ಅಂತ ಹೇಳಿ.
ಹೌದು,
ಈ JN.1 ಅನ್ನುವಂತಹ ವೇರಿಯಂಟ್ ಹೆದರಿಸ್ತಾ ಇದೆ ಎಲ್ಲರನ್ನು ಮತ್ತೆ. ಹಾಗಾಗಿ ಇದರ ಸಿಗ್ನಿಫಿಕೆನ್ಸ್ ಏನು, ಅಂದ್ರೆ ಏನ್ ಮಾಡುತ್ತೆ, ಏನಿದು?
ಓಕೆ. ಈಗ ಇದಕ್ಕೆ ಒಂದು ಟರ್ಮಿನಾಲಜಿ ಹೇಳ್ಬೋದು. ಏನಂದರೆ, Covid is not a problem to be solved, it's a mystery to be faced.
ಅಪ್ಪ.
So it will come again and again, it will not go, it is going to be with us for another next 10, 20, we don't know, ಇರುತ್ತೆ.
oh, ಇರುತ್ತೆ.
It's like a flu, ನಾವು ಕಾಮನ್ ಕೋಲ್ಡ್ ಅಂತ ಬರುತ್ತಲ್ಲ ಮಕ್ಕಳಿಗೆಲ್ಲ, ಸೇಮ್ ಇದ್ರ ಥರನೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಪರ್ಟಿಕ್ಯುಲರ್ಲಿ JN.1, JN.1 ಏನಂದರೆ ಒಮಿಕ್ರಾನ್ ಅಂತ ಒಂದು ವೇರಿಯಂಟ್ ಇತ್ತು, ಲೀನಿಯೇಜ್ ಇತ್ತು.
ಹ್ಮ್ ಹೌದು ಹೌದು.
ಸೊ ಒಮಿಕ್ರಾನ್ನಿಂದ ಒಂದು B.2.886 ಅಂತ ಇನ್ನೊಂದು ಸಬ್ ಲೀನಿಯೇಜ್ ಬಂತು ಅಥವಾ ಸಬ್ ವೇರಿಯಂಟ್ ಬಂತು.
ಓಕೆ. ಹ್ಮ್.
ಆ ಸಬ್ ವೇರಿಯಂಟಿಂದ ಇದು ಬಂದಿರೋ, ಇದೆಲ್ಲ ಯಾವ ಥರ ಬರುತ್ತೆ ಅಂದರೆ ಪೇರೆಂಟಿಂದ ಮ್ಯೂಟೇಷನ್ ಆಗ್ತಾ ಹೋಗುತ್ತೆ. ಪೇರೆಂಟ್ ವೈರಸ್ ಇರುತ್ತಲ್ಲ, ಅದರಿಂದ ಮ್ಯೂಟೇಷನ್ ಆಗುತ್ತೆ. ಮ್ಯೂಟೇಷನ್ ಏನಕ್ಕಾಗುತ್ತೆ ಅಂತಂದರೆ ಅಡಾಪ್ಟಬಿಲಿಟಿ.
ಓಕೆ.
ನಮ್ಮ ಹ್ಯೂಮನ್ ಬಾಡಿಲಿ ಅಡಾಪ್ಟಬಿಲಿಟಿ ಅಂದರೆ ಅಡಾಪ್ಟ್ ಆಗಬೇಕಂದ್ರೆ, ಸರ್ವೈವ್ ಆಗಬೇಕಂದ್ರೆ virus it has to make some changes, that is called as mutation or variations ಅಂತ ಕರಿತೀವಿ.
ಹೌದು ಹೌದು. mutation. ಸರಿ.
JN.1 ಮತ್ತು ಒಮಿಕ್ರಾನ್ದು ಇದು ಡಿಸೆಂಡೆಂಟ್.
ಓಕೆ.
ಬಟ್ ಈಗ ಒಮಿಕ್ರಾನ್ ಎಲ್ಲೂ ಇಲ್ಲ, ಒಮಿಕ್ರಾನ್ ಆಲ್ಮೋಸ್ಟ್ ವ್ಯಾನಿಶ್ಡ್, ಎಲ್ಲೂ ಸರ್ಕ್ಯುಲೇಷನಲ್ಲಿ ಇಲ್ಲ.
ಹ್ಮ್. ವ್ಯಾನಿಶ್ಡ್. ಓಕೆ
ಬಟ್ ಒಮಿಕ್ರಾನಿಂದ B.2.86 ಅಂತ ಬಂತು ಸಬ್ ವೇರಿಯಂಟ್.
ಓಕೆ. ಸರಿ.
ಆ ಸಬ್ ವೇರಿಯಂಟಿಂದ ಮತ್ತೆ ಇದು JN.1 ಅಂತ ಬಂದಿದೆ.
ಹ್ಮ್ ಹ್ಮ್.
ಸೊ ಇದು ಯಾವ ಥರ ಅಂತಂದರೆ ಇರೋ ವರ್ಷನ್ನೇ ಅಪ್ಗ್ರೇಡ್ ಆಗ್ತಾ ಅಥವಾ ಚೇಂಜಸ್ ಮಾಡ್ತಾ ಹೋಗುತ್ತೆ ವೈರಸ್.
ಓಕೆ.
ಸೊ ಏನಂದರೆ survival, it has to survive in the system, so it will change Along the time. So it will again, like JN.1 is one strain, but
Okay. So ಹಾಗಿದ್ರೆ ನೀವು ಹೇಳೋ ಪ್ರಕಾರ ಇದು ಮತ್ತೆ ಮ್ಯೂಟೇಷನ್ ಆಗಿ ಇನ್ನೂ ಎಲ್ಲ ಬರ್ತಾನೆ ಹೋಗುತ್ತೆ.
definitely ಆಲ್ರೆಡಿ ಇನ್ನೊಂದು ಶುರು ಆಗಿದೆ, ಇದ್ರದ್ದು ಜೊತೆಗೆ ಇನ್ನೊಂದು ಶುರು ಆಗಿದೆ.
ಅಯ್ಯಯ್ಯೋ,
ಇದು JN.1ನ ವೇರಿಯಂಟ್ ಆಫ್ ಇಂಟ್ರೆಸ್ಟ್ ಅಂತ ಹೇಳ್ತಾರೆ.
ಏನ್ ಹಾಗಂದ್ರೆ?
ವೇರಿಯಂಟ್ ಆಫ್ ಇಂಟ್ರೆಸ್ಟ್ ಅಂದರೆ ಈಗ ಕಂಟಿನ್ಯೂಸ್ ಆಗಿ ಸೈಂಟಿಫಿಕ್ ಕಮ್ಯುನಿಟೀಸ್ ಏನು ಮಾಡ್ತಾ ಇರುತ್ತೆ, ವೈರಸ್ನ ಮಾನಿಟರ್ ಮಾಡ್ತಾ ಇರುತ್ತೆ, ಅಂಡರ್ ಸರ್ವೈವಲೆನ್ಸ್ ಇರುತ್ತೆ.
ಕರೆಕ್ಟು. ಹ್ಮ್
ಸೊ ಕೆಲವು based on their sequence, genetic sequence, it can cause certain high degree of disease ಅಂತ we can predict based on some computer simulation we can predict.
hmm okay, ಸರಿ. ಹ್ಮ್
ಆಗೇನು ಮಾಡ್ತಾರೆ, ಈ ಮ್ಯೂಟೇಷನ್, ಪರ್ಟಿಕ್ಯುಲರ್ ಮ್ಯೂಟೇಷನ್ ಇದ್ದರೆ ಈ ಸ್ಟ್ರೈನನ್ನು ಅಬ್ಸರ್ವೇಷನಲ್ಲಿ ಇಡ್ತಾರೆ, ವೇರಿಯಂಟ್ ಆಫ್ ಇಂಟ್ರೆಸ್ಟಿಗೆ ಹಾಕೊಳ್ತಾರೆ.
ಹ್ಮ್ ಹ್ಮ್ ಇಂಟ್ರೆಸ್ಟ್ ಅಂತ. ಓಕೆ
ಆ ಇಂಟ್ರೆಸ್ಟಲ್ಲಿರೋ ವೇರಿಯಂಟು ನಮಗೆ ಸಿಸ್ಟಮಲ್ಲಿ ಸರ್ಕ್ಯುಲೇಷನ್ ಆಗಿ ಡಿಸೀಸ್ ಸ್ಯಾಂಪಲಿಂಗ್ ಮಾಡ್ತೀವಲ್ಲ, ಅದರಲ್ಲಿ ಏನಾದ್ರು ಸೇಮ್ ವೇರಿಯಂಟ್ ಇದ್ದರೆ ಅದನ್ನ ವೇರಿಯಂಟ್ ಆಫ್ ಕನ್ಸರ್ನ್ ಅಂತ categorise ಮಾಡ್ತಾರೆ.
okay okay, next ಕ್ಯಾಟಗರಿ ಅದು.
ನೆಕ್ಸ್ಟ್ ಅದು high category, that is the top category.
oh,
Variant of concern ಬಂತು ಅಂದರೆ variant of concern or variant of high concern ಅಂತ ಈ ಎರಡೂ ಕೆಟಗರಿಲಿ ಒನ್ಸ್ ಅದು ಆ ಕೆಟಗರಿಗೆ ಬಂತಂದರೆ you cannot contain the virus.
So last variant ಎಲ್ಲ ನಮಗೇನು ತುಂಬಾ ಅಡ್ವರ್ಸ್ ಎಫೆಕ್ಟ್ ಆಯ್ತು ಸೆಕೆಂಡ್ ವೇವ್ ಎಲ್ಲ, ಅದೆಲ್ಲ variants of high concern.
ಇಲ್ಲ, ವೇರಿಯಂಟ್ ಆಫ್ ಇಂಟ್ರೆಸ್ಟ್ ಇತ್ತದಷ್ಟೇ.
Oh, interest ಇದ್ದೇ ಅಷ್ಟು.
ಆ್ಯಕ್ಚುಲಿ ಡೆಲ್ಟಾ ಇಂಟ್ರೆಸ್ಟ್ ಇದ್ದೇ ಅಷ್ಟು ಎಫೆಕ್ಟ್ ಇತ್ತು. ಡೆಲ್ಟಾ ಇದು UKಲಿ ಬಂತು ನೋಡಿ, ಅದು ವೇರಿಯಂಟ್ ಆಫ್ ಕನ್ಸರ್ನ್ಗೆ ಹೋಗಿತ್ತು.
ಹೌದು. ಓಕೆ.
ವೇರಿಯಂಟ್ ಆಫ್ ಕನ್ಸರ್ನ್ಗೆ ಹೋದರೆ ಡೆತ್ ರೇಟ್ ತುಂಬ ಇರುತ್ತೆ. ಆಮೇಲೆ you cannot predict ಇದು ಯಾವಾಗ ಏನು ಚೇಂಜ್ ಆಗುತ್ತೆ, ಯಾವಾಗ ಏನು ಮಾಡುತ್ತೆ, ಯಾವಾಗ ಏನು ಸಿಂಪ್ಟಮ್ ಬರುತ್ತೆ, ಎಲ್ಲಿ ಸ್ಪಿಲೋವರ್ ಏನು, you cannot predict anything.
Okay, what about this JN.1 ನಾವು?
JN.1 is variant of interest, so nothing to worry about it.
ಅಷ್ಟೇ. okay.
ಇದೇನಂದರೆ transmission ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಒಮಿಕ್ರಾನ್ದು ಕೈಂಡ್ ಆಫ್ ನಾರ್ಮಲ್ ಟರ್ಮ್ಸಲ್ಲಿ ಹೇಳ್ಬೇಕಂದ್ರೆ ಅದ್ರದ್ದು ಮಕ್ಳುಗಳ ಥರ ಇದು.
ಹ್ಮ್ ಓಕೆ ಓಕೆ ಹಾಂ.
ಸೊ ಅದೇ ಫೀಚರ್ಸ್ ಇರುತ್ತೆ. ಸೊ ಜೆನೆಟಿಕ್ ಫೀಚರ್ಸ್ ಸೇಮ್ ಅದೇನಿತ್ತು ಅದೇ ಥರ ಇರುತ್ತೆ.
ಹ್ಮ್ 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 ಹ್ಮ್
ಟ್ರಾನ್ಸ್ಮಿಷನ್ ಜಾಸ್ತಿ ಇರುತ್ತೆ, ಬಟ್ ಡಿಸೀಸ್ ಇದು ಹೇಳ್ತಾರೆ ಸಿವಿಯಾರಿಟಿ ಕಡಿಮೆ ಇದೆ.
ಸಿವಿಯಾರಿಟಿ. ಈಗ ಪ್ರಪಂಚದ ಯಾವ ಮೂಲೆಯಲ್ಲಿ, ಅಂದ್ರೆ ಭಾರತನೂ ಸೇರಿ, ಆ ಟ್ರಾನ್ಸ್ಮಿಷನ್ ರೇಟು ಅಥವಾ ಅದರ ಆಫ್ಟರ್ ಎಫೆಕ್ಟ್ಸ್ ಎಲ್ಲಿ ಹೇಗಿದೆ ಸರ್?
ಸಿಂಗಪುರ್ ತುಂಬ ಇದೆ, 55,000 ಪ್ಲಸ್ ಕೇಸಸ್ ಆಗಿದೆ.
Okay, what about India sir, ಇವತ್ತಿನ ಸ್ಟೇಟಸ್?
ಇಂಡಿಯಾದಲ್ಲಿ 4,000 ಕೇಸಸ್ ಇದಾಯಿತು, ಕ್ರಾಸ್ ಆಯಿತು.
ಹ್ಮ್ ಹ್ಮ್
But total Covid cases, but ಅದರಲ್ಲಿ ಆಲ್ಮೋಸ್ಟ್ 30-35% ಇದಿದೆ, JN.1 cases ಇದೆ.
hmm ಓಕೆ, ಈ JN.1 symptoms ಏನು ಸರ್, ಏನಾಗುತ್ತೆ ಫಸ್ಟ್?
ಸೇಮ್ ಕೋವಿಡ್ ಸಿಂಪ್ಟಮ್ಸೇ, ಬಟ್ ಇದ್ರ ಒಂದೇ ಒಂದು ಟೂ ಪ್ಯಾರಾಮೀಟರ್ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಯಾವಾಗ್ಲೂ ವೈರಸ್ದು ವೈರಲ್ ಫಿಟ್ನೆಸ್ ಅಂತ ಕರೀತಾರೆ.
Okay.
Fitness is Common for everything.
Fitness, Correct.
ಅಂದರೆ ಫಿಟ್ ಆಗಿದ್ದೀವಿ ಅಂದರೆ it is has a ability to maintain its presence.
Hmm hmm hmm
You take it for human beings or anyway, fitness is fitness.
Correct correct Correct.
So viral fitness ಜಾಸ್ತಿ ಇದೆ ಇದಕ್ಕೆ. ಅಂದರೆ once it infects, it establishes very well in the system
ಅಂದ್ರೆ ನಮಗದು ಎಫೆಕ್ಟ್ ಮಾಡುತ್ತೆ, ಅದು ಸ್ಟ್ರಾಂಗ್ ಆಗಿರುತ್ತೆ ನಮ್ಮೊಳಗೆ.
ಮಾಡುತ್ತೆ once. Yes. And second parameter ಏನು ಇಂಪಾರ್ಟೆಂಟ್ ಅಂದರೆ it can evade the immunity. Evade ಅಂದರೆ ಇಮ್ಯುನಿಟಿನ ಬೈಪಾಸ್ ಮಾಡುತ್ತೆ ಅಥವಾ ಫೂಲ್ ಮಾಡುತ್ತೆ ಇದು ನಮಗೆ.
ಓಕೆ ಓಕೆ
There are couple of types of immunity. ಯಾವುದು ವ್ಯಾಕ್ಸಿನ್ ಅಸೋಸಿಯೇಟೆಡ್ ಇಮ್ಯುನಿಟಿ ಇರುತ್ತೆ, ಸೆಲ್ಯುಲರ್ ಇಮ್ಯುನಿಟಿ ಇರುತ್ತೆ.
ಹೌದು.
So immunity, the end result is same, fight against the pathogens.
Okay.
But ಇದು JN.1 strain ಏನು ಮಾಡ್ತಿದೆ, ಇಮ್ಯುನಿಟಿನ ಪರ್ಟಿಕ್ಯುಲರ್ಲಿ ವ್ಯಾಕ್ಸಿನ್ ಅಸೋಸಿಯೇಟೆಡ್ ಇಮ್ಯುನಿಟಿ ಇದೆಯಲ್ಲ, ಅದನ್ನು ಎವೈಡ್ ಮಾಡ್ತಾ ಇದೆ.
ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾವು ಎಷ್ಟೇ ಸ್ಟ್ರಾಂಗ್ ಆಗಿದ್ದೀವಿ ಅಂದ್ರೂ ಈ ವೇರಿಯಂಟು ಅದನ್ನ ಕುಗ್ಗಿಸುತ್ತೆ.
Yes, that's how it came.
Oh my God.
Like it is in the system, so it made a change and mutations ಏನಕ್ಕಾಗುತ್ತೆ ಅಂತಂದರೆ ಅದಕ್ಕೆ ಫೇವರಬಲ್ ಕಂಡೀಷನ್ ಕೊಡಬೇಕು.
Hmm hmm Okay,
Obviously in the system it makes a change in a such a way that the vaccine associated immunity will not come into role.
correct. ಇವಾಗ ನಾವೆಲ್ಲ ಬೂಸ್ಟರು ಅದೆಲ್ಲ ತಗೊಂಡಿದೀವಲ್ಲ, ಇವಾಗ ಅದು ಹೇಗೆ ಫೈಟ್ ಮಾಡುತ್ತೆ ಅಥವಾ ಹೆಲ್ಪ್ ಆಗುತ್ತೆ ನಮಗೆ?
Correct. ಇಲ್ಲ, ಅದು ಏನಂತಂದರೆ ವೈರಸ್ ಅದು ಇದು ಇನಿಷಿಯಲ್ ಸ್ಟೇಜಲ್ಲಿ ಇಮ್ಯುನಿಟಿನ ಅವಾಯ್ಡ್ ಮಾಡಲಿಕ್ಕೆ ಮೆಕ್ಯಾನಿಸಮ್ನ ಅಡಾಪ್ಟ್ ಮಾಡ್ಕೊಂಡಿದೆ.
ಓಕೆ
ಬಟ್ ಈ ಒಂದು we have a good titres of ಇದು ನಮ್ಮದು. When we take the vaccine ತೊಗೊಂಡಾದ್ಮೇಲೆ ನಮಗೆ ಆ್ಯಂಟಿಬಾಡಿ ಟೈಟರ್ಸ್ ಅಂತ ಹೇಳ್ತೀವಿ.
ಓಕೆ,
ಟೈಟರ್ಸ್ ಅಂದರೆ the amount of antibody present in our system.
ಸರಿ.
So ಅದು it is more than enough to subsidise or neutralise this. ಇದು ನಮ್ಮ ಬಾಡಿಲಿ ಆ್ಯಕ್ಚುಲಿ ಸೈಂಟಿಫಿಕಲ್ಲಿ ಎರಡು ಥರ ಆ್ಯಂಟಿಬಾಡಿ ಇರುತ್ತೆ, ಬೈಂಡಿಂಗ್ ಆ್ಯಂಟಿಬಾಡೀಸ್ ಮತ್ತು ನ್ಯೂಟ್ರಲೈಸಿಂಗ್ ಆ್ಯಂಟಿಬಾಡೀಸ್ ಅಂತ.
ಓಕೆ ಓಕೆ ಓಕೆ.
ಯಾವಾಗ ವೈರಸ್ ಒಳಗಡೆ ಹೋಗುತ್ತೆ ಆಗ ಬೈಂಡಿಂಗ್ ಆ್ಯಂಟಿಬಾಡೀಸ್ ಅಂತ ಆಗುತ್ತೆ.
ಹ್ಮ್
Binding antibodies does not kill the virus, at they just give the system that ನಮ್ಮ ಬಾಡಿಗೆ ಏನು ಮೆಸೇಜ್ ಕೊಡುತ್ತೆ ಅಂದರೆ there is a pathogen, so that body also start to produce immune cells.
hmm ಇದು ಬಂದಿದೆ. hmm Hmm hmm
Neutralising antibodies ಅಂದರೆ ಅದು ಒಂದ್ಸಲಿ ವೈರಸ್ಗೆ ಬೈಂಡ್ ಆದ ತಕ್ಷಣ ಅದು start to kill that.
Okay. ಇವಾಗ ಈ ಫುಡ್ ಹ್ಯಾಬಿಟ್ಸು ಅಥವಾ ಲೈಫ್ ಸ್ಟೈಲ್ ಅಂತ ನೋಡಿದಾಗ ಭಾರತೀಯರಿಗೆ ಫಿಸಿಕಲ್ ಫಿಟ್ನೆಸ್ ಅದನ್ನು ತಡ್ಕೊಳ್ಳುವಂತಹ ಇಮ್ಯುನಿಟಿ ಬೇರೆ ಪ್ರಪಂಚದವ್ರಿಗೆ ಕಂಪೇರ್ ಮಾಡಿದ್ರೆ ಪ್ರಪಂಚದ ಬೇರೆ ಭಾಗಗಳಿಗೆ ಸ್ಟ್ರಾಂಗ್ ಇದೀವಾ ಇಲ್ವಾ?
ಇದು it's a great question actually. See, ಒಂದು ಸೈಂಟಿಫಿಕಲಿ ಈಗ ರೀಸೆಂಟಾಗಿ ಒಂದು ಹೊಸ ಕಾನ್ಸೆಪ್ಟ್ ಬಂದಿದೆ, gut decides your health.
Exactly.
So gut ಅನ್ನೋದು ನಮ್ಮದು ಈವನ್ ಯಾವ ಎಕ್ಸ್ಟೆಂಟ್ಗೆ ಅದು ಸೈಂಟಿಫಿಕಲಿ ಪ್ರೂವ್ ಅಂತ, ಯಾವ ಲೆವೆಲ್ಗೆ ಗಟ್ ಹೋಗಿದೆ ಅಂದರೆ even your memory is also depending on gut.
ಓಕೆ.
ಅಂದರೆ the food you take
ಅಂದ್ರೆ ನಮ್ಮ ಹೊಟ್ಟೆ, ಇಂಟೆಸ್ಟೈನು, ಕಿಡ್ನಿ ಏನ್ ಕೆಲಸ ಮಾಡುತ್ತೆ, ಅದು ಎಷ್ಟು ಹೆಲ್ದಿಯಾಗಿ.
in, yes, particularly food associated ಇಂಟೆಸ್ಟೈನಲ್ಲಿ ನಮ್ಮದು ಗಟ್ ಮೈಕ್ರೋಬಯೋಟಾ ಅಂತ ಹೇಳ್ತಾರೆ.
exactly. ಹೌದು.
ಗಟ್ ಮೈಕ್ರೋಬಯೋಟಾ ನಮ್ಮದು ಈವನ್ ನಮ್ಮದು ಎಷ್ಟು ಮೆಮೊರಿ ಕೆಪಾಸಿಟಿನೂ it defines ಅಂತ ಈಗ ಹೊಸ ರಿಸರ್ಚ್ ಹೇಳ್ತಾ ಇರೋದು.
ಅಂದ್ರೆ ಫುಡ್ ನೀವು ಹೇಳ್ದಂಗೆ.
Exactly, food defines everything.
Oh my God.
Okay.
Okay.
So gut health ಯಾರಿಗೆ ಚೆನ್ನಾಗಿರುತ್ತೆ ಅವ್ರಿಗೆ ಕಂಪ್ಲೀಟ್ ಇಮ್ಯುನಿಟಿನೂ it induces a very good immunity.
Okay.
Gut health, no matter he is 80 years, 30 years, 20 years or 15 years, if that person has a very good gut microbiota, then the immunity of that person is extremely good.
Okay, looking at the ಅಂದ್ರೆ ಒಂಥರ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅಥವಾ Habit of Indians, ನಮ್ಮ ಟಿಪಿಕಲ್ ಇಂಡಿಯನ್ಸ್ದು ಲೈಫ್ ಸ್ಟೈಲ್ ಎಲ್ಲ ನೋಡಿದ್ರೆ, as doctor what you have to say, ಇದನ್ನ ತಡೆಯೋ ಶಕ್ತಿ ನಮ್ಮ Indians ಅಲ್ಲಿ ಇದೆಯಾ?
Exactly. Yes, we have, because of lots of spices we use. ನಮ್ಮದು ಫುಡ್ ಅಡಾಪ್ಟೇಷನ್ಸ್ ಇದೆಯಲ್ಲ, it is really good compare to Western culture. We have a very good food habits. But lately ಈಗ ಏನಾಗಿದೆ ಅಂತ ಅಂದರೆ, we are also going towards this one, fast food and all, but Western people are coming to our food habits.
junk food ಎಲ್ಲ. So ಇದೊಂದು ಅಲಾರ್ಮಿಂಗ್ ಟೈಮ್ ಕೂಡ ನಮಗೆ.
Exactly, yes. It's really like means I should say that it is one of the saddest thing to say, but unfortunately they are adapting, starting from yoga to the food habits, and we are going to their lifestyle.
Adverse.
That is very unfortunate.
Okay, so ಈ Jn.1 ಯಾರಿಗೆ ಬೇಗ ಅಥವಾ ಜಾಸ್ತಿ ಎಫೆಕ್ಟ್ ಮಾಡ್ತಾ ಇದೆ?
Okay, so JN.1 ನಾನು ಆಗಲೇ ಹೇಳ್ದಂಗೆ ಇಮ್ಯುನಿಟಿ ಯಾರಿಗೆ ಕಡಿಮೆ ಇರುತ್ತೆ, ಏನಾಗುತ್ತೆ ಅಂತಂದರೆ above 50 they have little bit compare to young adults ಕಡಿಮೆ ಇಮ್ಯುನಿಟಿ ಇರುತ್ತೆ, ಅಂದರೆ ಲೋವರ್ ಇದಿರುತ್ತೆ, ಬಟ್ Higher risk.
ಹೌದು ಹೌದು.
So ಅದ್ರ ಜೊತೆಗೆ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಏನಂತಂದರೆ ಅಂಡರ್ಲೈಯಿಂಗ್ ಮೆಡಿಕಲ್ ಕಂಡೀಷನ್ಸ್ ಅಂತ ಹೇಳ್ತೀವಿ.
ಅಂದ್ರೆ?
ಡಯಾಬಿಟೀಸ್, ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್, ಅಥವಾ ಏನಾರು ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಆಗಿ, ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಎಲ್ಲ ಆದಾಗ ಇಮ್ಯೂನ್ ಸಪ್ರೆಸಿವ್ ಡ್ರಗ್ಸ್ ಕೊಟ್ಟಿರ್ತಾರೆ.
ಹಾ.
ಯಾಕೆಂದರೆ ಅದು ಆರ್ಗನ್ನು ಅಡಾಪ್ಟ್ ಆಗಬೇಕು ನಮಗೆ ಅಂದ್ಬಿಟ್ಟು. ಆ ಕಂಡೀಷನ್ ಆಟೋಮೆಟಿಕ್ಕಾಗಿ ನಾವೇ ಸಪ್ರೆಸ್ ಮಾಡಿರ್ತೀವಿ ಇಮ್ಯುನಿಟಿ.
ಓಕೆ.
ಅಂಥವ್ರಿಗೆ ಈ ಇನ್ಫೆಕ್ಷನ್ನು ಇಮ್ಮಿಡಿಯೇಟ್ ಕ್ಯಾಚ್ ಆಗುತ್ತೆ.
What about ಪುಟ್ಟ ಮಕ್ಕಳುಗಳು?
ಮಕ್ಳುಗಳಿಗೆ
ಯಾಕೆಂದ್ರೆ ಅವರಲ್ಲೂ ಇಮ್ಯುನಿಟಿ ಡೆವಲಪ್ ಆಗ್ತಾ ಇರುತ್ತೆ ಬಿಲೋ 5 ಆದ್ರೆ.
very, it's a great question actually. ಏನಂದರೆ ಮಕ್ಳಿಗೆ ಇಮ್ಯುನಿಟಿ ಡೆವಲಪ್ ಆಗಿರುತ್ತೆ, ಬಟ್ ಅವರು enormous amount of mild corona ವೈರಸ್ಗೆ expose ಆಗಿಬಿಟ್ಟಿರ್ತಾರೆ ಮಕ್ಕಳು. ಸೊ ಆ ಆ್ಯಂಟಿಬಾಡಿ ಇನ್ನೂ ಅವ್ರ ಹತ್ರ ಇರುತ್ತೆ, ಹಾಗಾಗಿ ಮಕ್ಳಿಗೆ ಎಫೆಕ್ಟ್ ಆಗೋದು ಕಡಿಮೆ.
ಓಕೆ.
ಬಟ್ ಅನ್ಫಾರ್ಚುನೇಟ್ಲಿ ಕೆಲವು ಕಂಡೀಷನಲ್ಲಿ ಏನಾಗುತ್ತೆ ಅಂದರೆ ಕೆಲವು mutations they can also overcome that immunity. ಮಕ್ಳಿಗಿರುತ್ತಲ್ಲ ಆ ಇಮ್ಯುನಿಟಿನೂ ಓವರ್ಕಮ್ ಮಾಡುತ್ತೆ.
ಓಕೆ.
ಆಮೇಲೆ ಈ ಪರ್ಟಿಕ್ಯುಲರ್ಲಿ ಕೋವಿಡಲ್ಲಿ ಒಂದು ಪ್ರಾಬ್ಲಮ್ ಏನಂದರೆ ಈಗ ಈ ಸೀಸನಲ್ಲಿ ಏನಾಗುತ್ತೆ, ಈಗ ಲಿಟ್ಲ್ ಬಿಟ್ ಕೋಲ್ಡ್ ಸೀಸನ್, ಈಗೇನಾಗುತ್ತೆ ಫ್ಲೂ ಬರುತ್ತೆ.
ಹೌದು.
ಆಮೇಲೆ RSV ಅಂತ ಒಂದು ಇನ್ಫೆಕ್ಷನ್ ಇದೆ, ಅಂದರೆ ರೆಸ್ಪಿರೇಟರಿ ಸಿನಿಕಲ್ ವೈರಸ್ ಅಂತ ಅಂದ್ಬಿಟ್ಟು, ಸಿನಿಷಿಯಲ್ ವೈರಸ್ ಅಂತಲೂ ಹೇಳ್ತಾರೆ ಅದಕ್ಕೆ.
ಓಕೆ.
ಅದೇನಾಗುತ್ತೆ, ಇದು ಸೇಮ್ ಫ್ಲೂದು ಕೋವಿಡ್ ಏನು ಸಿಂಪ್ಟಮ್ಸ್ ಕೊಡುತ್ತೆ ಸೇಮ್ ಸಿಂಪ್ಟಮ್ಸ್ ಅದು ಕೊಡುತ್ತೆ. It is very hard to discriminate whether it's a common cold, flu or RSV infection or Covid.
Jn.1. Okay.
So ಅದಕ್ಕೇನಾಗುತ್ತೆ, ಈಗ ಒಂದು ಆ ಥರ ಸಿಂಪ್ಟಮ್ಸ್ ಬಂತು ಅಂದರೆ ಮಕ್ಕಳನ್ನ we can exclude from that.
ಆ ಡೌಟಿಂದ ಎಕ್ಸ್ಕ್ಲೂಡ್ ಮಾಡಿ ಯಾರು elders, for example 50+ or some people with diabetes or underlying medical condition ಆಗಿರ್ತಾರೆ, ಅವ್ರನ್ನ we can group them as a possible infections ಅಂತ ಅಂದ್ಬಿಟ್ಟು immediately we should take care of them.
ಓಕೆ. Okay.
Means ಅವ್ರನ್ನ ಐಸೋಲೇಟ್ ಮಾಡೋದಿರ್ಬೋದು, ಮಾಸ್ಕ್ ಮತ್ತು ಮಾಮೂಲಿ whatever precautions, sanitization, yes.
Social distance ಅದೆಲ್ಲ.